Welcome to Insights Digital. Welcome.
2024ನ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ವಿಚಾರಗಳನ್ನು ತಿಳಿಸುವಂತಹ ಒಂದು ಈ ಒಂದು ಪ್ರೆಸ್ ಕಾನ್ಫರೆನ್ಸ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಪೂಜ್ಯ ಶ್ರೀ ಅರಳುಮಲ್ಲಿಗೆ ಪಾರ್ಥಸಾರಥಿ ಗುರುಗಳಿದ್ದಾರೆ, ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ ನಾಗೇಂದ್ರ ಪ್ರಸಾದ್ ಜಿ ಅವರು ಇದ್ದಾರೆ. ಡಿಸ್ಟ್ರಿಕ್ಟ್ 3190 ಅಲ್ಲಿ ಇದ್ದಂಥದ್ದು, ಈಗ 3192 ಮತ್ತು 3191 ಅಂತ ಹೇಳಿ ಆಗಿರುವಂಥದ್ದು. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಈ ಒಂದು ಗ್ಲೋಬಲ್ ಯೋಗ ಸಮ್ಮಿಟ್ನ ಚೇರ್ಮನ್ ಕೂಡ ಆಗಿದ್ದಾರೆ. ಹಾಗೂ ಈ ಒಂದು ಗ್ಲೋಬಲ್ ಯೋಗ ಸಮ್ಮಿಟಿನ ಅಧ್ಯಕ್ಷತೆಯನ್ನ ಪ್ರೆಸಿಡೆಂಟ್ ಆಗಿರುವಂತಹ ಡಾಕ್ಟರ್ ಯೋಗಿ ದೇವರಾಜ್ ಗುರುಜಿ ಅವರಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ Yoga University of the Americas ಮತ್ತು Swami Vivekananda Yoga Research and Holistic Health Trust ಈ ರೀತಿಯಾದಂತಹ ಹಲವಾರು ಸಂಘ ಸಂಸ್ಥೆಗಳು ಕೂಡ.
ಯೋಗಾಸಕ್ತರು, ಯೋಗ ಟೀಚರ್ಸು ಎಲ್ಲರೂ ಕೂಡ ನಮ್ಮ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಇದು ಪ್ರಪ್ರಥಮವಾಗಿ ಆಗ್ತಾ ಇರುವಂತಹ ಐತಿಹಾಸಿಕವಾದಂತಹ ವಿಚಾರ. ಇದರ ಜೊತೆಗೆ ಬೆಂಗಳೂರಿನಲ್ಲೇ ಅಥವಾ ಕರ್ನಾಟಕದಲ್ಲಿ 4,000ದಿಂದ 5,000 ಯೋಗ ಟೀಚರ್ಸ್ನ, ಯೋಗ ಥೆರಪಿಸ್ಟ್ನ, ಯೋಗ ಕೌನ್ಸಿಲರ್ಸ್ನ ಮಾಡಬೇಕು ಅಂತ ಉದ್ದೇಶ ಇರುವಂತಹ ಯೋಗ ಯೂನಿವರ್ಸಿಟಿ ಆಫ್ ಅಮೆರಿಕಾ ಈ ಒಂದು ವಿಚಾರದಲ್ಲಿ ಸೇರಿಕೊಂಡಿದೆ. ಆದರೆ ಮುಖ್ಯವಾಗಿ ಇರುವಂತಹದ್ದು Rotary Bangalore Global Yoga, which is started in 2020. The purpose is itself is to promote yoga for the health, happiness and global peace. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ದಿನ ನಾವು ಬಹಳಷ್ಟು ಒದ್ದಾಡ್ತಿರುವಂಥದ್ದು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಥವಾ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಹೇಳಿ. 80% of the problems are only because of mind. ಆದರೆ ಅಟ್ the same time ಬಹಳಷ್ಟು ಜನ ಮೆಡಿಕಲ್ ಸೈಂಟಿಸ್ಟ್ ಹೇಳೋದು ಏನು ಅಂತಂದ್ರೆ, ಮೈಂಡನ್ನು ನಾವು ಸರಿಯಾಗಿ ಇಟ್ಕೊಳ್ಳೋದನ್ನ ಕಲ್ತ್ಕೊಂಡ್ರೆ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ನ ಅಥವಾ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ಗೆ ಉತ್ತರ ಸಿಗ್ತದೆ, ಅದು ಯೋಗದಿಂದ ಮಾತ್ರ ಸಾಧ್ಯ ಅಂತ. ಯಾತಕ್ಕೆ ಯೋಗದಿಂದ ಮಾತ್ರ ಸಾಧ್ಯ ಆಗುತ್ತೆ ಅಂದ್ರೆ, ಅದರ ಡೆಫಿನಿಷನ್ ಬಂದೇನೆ ಚಿತ್ತ ವೃತ್ತಿ ನಿರೋಧ ಯೋಗ ಅಂತ. ಅಂದ್ರೆ ಮನಸ್ಸನ್ನ ಕಂಟ್ರೋಲ್ ಮಾಡದೆ ಯೋಗ ಅಂತ ಹೇಳ್ತೀವಿ ನಾವು. ಆದ್ರೆ ಅದನ್ನ ಹೇಗೆ ಮಾಡಬೇಕು ಅಂತ ವಿಚಾರ ಬಂದಾಗ ಬಹಳಷ್ಟು ಲೈಕ್ ರಾಜಯೋಗ ತೆಗೆದುಕೊಂಡಾಗ ಅಷ್ಟಾಂಗ ಯೋಗ ಬರ್ತದೆ, ಯಮ ನಿಯಮ ಯೋಗಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ ಅಂತ ಹೇಳಿ. ಇದೇ ರೀತಿ ಕರ್ಮಯೋಗ, ಜ್ಞಾನಯೋಗ ಮತ್ತೆ ಎಲ್ಲ ಯೋಗಗಳ ಸಮ್ಮಿಲನವನ್ನ ನಮಗೆ ಯಾವುದು ಅಪ್ಲೈ ಆಗ್ತದೆ ಅದನ್ನ ಯೂಸ್ ಮಾಡಿಕೊಂಡು ಈ ಒಂದು ಜ್ಞಾನವನ್ನ ಪೂರ್ತಿ ಪ್ರಪಂಚಕ್ಕೆ ಕಳಿಸ್ಬೇಕು ಅಂತ ಹೇಳಿರೋದ್ರಿಂದ 50 ದೇಶಗಳಿಂದ ಕರೆದು ನಮ್ಮಲ್ಲಿರುವಂತಹ ಎಕ್ಸ್ಪರ್ಟ್ಸ್ ಅನ್ನ ಅವರ ಮುಂದೆ ಪ್ರೆಸೆಂಟ್ ಮಾಡಿ, so local to global, global to local ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ನಾವು ರೋಟರಿ ಬ್ಯಾಂಗ್ಳೂರ್ ಗ್ಲೋಬಲ್ ಯೋಗದಿಂದ ಈ ಒಂದು ಗ್ಲೋಬಲ್ ಯೋಗ ಸಮಿಟ್ ಇಂದ ತಗೊಂಡ್.
Third year ನಾವು ಏನು ಮಾಡ್ತಾ ಇದ್ದೀವಿ ಗ್ಲೋಬಲ್ ಸಮಿಟ್ ಅನ್ನೋದು. ನಾನು ಅದನ್ನು ರಿಪೀಟ್ ಮಾಡೋದಿಲ್ಲ. But see, from Rotary point of view, Rotary is a world wide organization. 200ಕ್ಕಿಂತ ಹೆಚ್ಚು ದೇಶದಲ್ಲಿ ರೋಟರಿ ಇದೆ, ನಮಗೆಲ್ಲ ಗೊತ್ತಿದೆ. ರೋಟರಿ ಕನೆಕ್ಟ್ಸ್ ವರ್ಲ್ಡ್ ಅಂತ, ರೋಟರಿ ಓಪನ್ಸ್ ಆಪರ್ಚುನಿಟೀಸ್. ಸೊ ಈ ಒಂದು ಕಾನ್ಸೆಪ್ಟಲ್ಲಿ when the Yogi Devaraj ಮತ್ತು ಅವ್ರ ಸ್ನೇಹಿತರು ಬಂದು they said, "We want to start ಒಂದು ರೋಟರಿ ಕ್ಲಬ್" ಅಂತ ಅಂದಾಗ, we said, "What is the purpose?" ಅಂತ. ಇದು ಯೋಗ ಅಂದಾಗ, immediately we started this new Rotary club called Rotary Global Yoga ಅಂತ ಕ್ಲಬ್ ಹೆಸರೇನೆ. ಇಲ್ಲಿರೋರೆಲ್ಲರದು interest is to promote any health and yoga connected to each other. As a Yogi Devaraj ಅವ್ರು ಹೇಳ್ದಂಗೆ, mental health is the most important aspect most of us neglect. When mental health becomes worse, everybody starts, I mean, participates in a different way. ಆದ್ರಿಂದ mental health is very important, and cure for that is only yoga. And as you know, our honourable Prime Minister Shri Narendra Modi ಅವರು ಆಲ್ರೆಡಿ ಇದನ್ನ ಯಾವ ಲೆವೆಲ್ಗೆ ಎತ್ಕೊಂಡು ಹೋಗ್ತಾ ಇದ್ದಾರೆ ವರ್ಲ್ಡ್ ಅಲ್ಲಿ ಅಂತ. And is yoga has become so important to day to day life and even foreign countries ಅಲ್ಲಿ ಕೂಡ. ಅಂಡ್ you know that ಈಗ ಆಲ್ರೆಡಿ ಅವ್ರು ಹೇಳ್ದಂಗೆ 50ಕ್ಕಿಂತ ಹೆಚ್ಚು ದೇಶದಲ್ಲಿ they are all coming ಅವ್ರ ಓನ್ ಕಾಸ್ಟಲ್ಲಿ, ಅವ್ರ ಓನ್ ಟೈಮ್ ಸ್ಪೆಂಡ್ ಮಾಡಿ, they are coming here to tell us their experience. And different consulates, about ಆರರಿಂದ ಏಳು ದೇಶದ ಕೌನ್ಸುಲೇಟ್ಸ್ ಕೂಡ 14ನೇ ತಾರೀಕು ಬರ್ತಾ ಇದ್ದಾರೆ, and they are going to take our message and how this yoga could be spread ಅನ್ನೋದನ್ನ we are trying to do that and to help the poor people. See, even ಇಲ್ಲಿ registration, it's very, very nominal charges. The only reason is this club and this people who are working behind this, ಇವ್ರದ್ದೆಲ್ಲ ಐಡಿಯಾ ಏನು ಅಂತಂದ್ರೆ, how to spread to more people, how even common people can make.
50ಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಯೋಗ ದಿನ ಆಚರಣೆ ಮಾಡ್ತಿರತಕ್ಕಂಥ ಈ ಸಂದರ್ಭದಲ್ಲಿ ಈ ಒಂದು ಗ್ಲೋಬಲ್ ಯೋಗ ಸಮಿಟ್, ಜಾಗತಿಕ ಯೋಗ ಶೃಂಗ ಬಹಳ ಮಹತ್ವದ ಪಾತ್ರ ವಹಿಸ್ತಾ ಇದೆ. ಇಡೀ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ 5,000 ಯೋಗ ಪ್ರತಿನಿಧಿಗಳನ್ನ ಸೇರಿಸಿ, 50 ದೇಶಗಳ ಪ್ರತಿನಿಧಿಗಳನ್ನ ಸೇರಿಸಿ GKVK ಕ್ಯಾಂಪಸ್ನಲ್ಲಿ ನಡೀತಿರತಕ್ಕಂಥ, GKVK ಕ್ಯಾಂಪಸ್ನಲ್ಲಿ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಸೆಂಟರ್ ಅಂತ ಇದೆ, ಅಲ್ಲಿ ಈ ಕಾರ್ಯಕ್ರಮ ನಡೀತಾ ಇರತಕ್ಕಂಥದ್ದು. ಡಿಸೆಂಬರ್ 14 ಮತ್ತು 15 2 ದಿನ ಇದು ನಡೀತಾ ಇದೆ. 5,000ಕ್ಕೂ ಹೆಚ್ಚಿನ ಪ್ರತಿನಿಧಿಗಳು ನೋಂದಾಯಿಸಿಕೊಂಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚು ಜಗತ್ತಿನ ನಾನಾ ಭಾಗಗಳಿಂದ ಡಾಕ್ಟರ್ಗಳು, ಶಿಕ್ಷಣ ತಜ್ಞರು, ಯೋಗ ಗುರುಗಳು, ವೇದ ಗುರುಗಳು, ಸಂಪನ್ಮೂಲ ವ್ಯಕ್ತಿಗಳು ಇವರೆಲ್ಲ ಬರ್ತಾ ಇದ್ದಾರೆ. ಇವರೆಲ್ಲರೂ ಒಂದು ರೀತಿಯಲ್ಲಿ ತಾವು ಜೀವಮಾನ ಪೂರ್ತಿ ಏನು ಈ ಆಯಾಮಗಳ ಬಗ್ಗೆ ಒಂದು ಸಂಶೋಧನೆ ಮಾಡ್ಕೊಂಡು ಬಂದಿದ್ದಾರೆ, ಆ ಸಂಶೋಧನೆಯ ಒಂದು ಅಂತಿಮ ನಿರ್ಣಯ ರೂಪದಲ್ಲಿ ಇಲ್ಲಿ ಪ್ರಬಂಧ ಮಂಡನೆ ಮಾಡ್ತಾ ಇದ್ದಾರೆ. ಪ್ರಾಯೋಗಿಕವಾಗಿರತಕ್ಕಂಥ ಯೋಗ ತರಗತಿಗಳು ನಡೀತಾ ಇರುತ್ತೆ. ಯೋಗದ ಮೂಲಕ ಹೊಸ ಹೊಸ ನವನವೀನ ದಾಖಲೆಗಳ ನಿರ್ಮಾಣ ಆಗ್ತಾ ಇದೆ.
ಔಷಧ ರಹಿತ ಚಿಕಿತ್ಸೆ ಪದ್ಧತಿಗಳೇನು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲದಕ್ಕಿಂತ ಈ ಯೋಗ ಶೃಂಗದ ಥೀಮ್ ಏನು ಅಂತಂದ್ರೆ, ವಿಶೇಷವಾದ ಸಾರೋದ್ಧಾರ ಈ ಥೀಮ್ ಈ ವರ್ಷದ್ದೇನು ಅಂದ್ರೆ "Yoga for self care and social harmony" ಅಂತ. ನಮ್ಮ ಆರೈಕೆಗಾಗಿ, ಸ್ವಯಂ ಆರೈಕೆಗಾಗಿ, ನಮ್ಮ ಬದುಕಿನ ಆತ್ಮಶಕ್ತಿಯ ಸಂವರ್ಧನೆಗಾಗಿ ಹಾಗೂ ಸಾಮಾಜಿಕ ಸಾಮರಸ್ಯಕ್ಕಾಗಿ, ಸಾಮಾಜಿಕ ಸೌಹಾರ್ದತೆಗಾಗಿ ಯೋಗ ಯಾವ ರೀತಿ ಕೆಲಸ ಮಾಡಬಲ್ಲದು, ಹೇಗೆ ಮಾಡಬೇಕು ಅನ್ನತಕ್ಕಂಥ ಈ ಮಾನವೀಯತೆಯ, ವ್ಯಕ್ತಿಗಳ, ನಮ್ಮ ಬದುಕಿನ ಸಬಲೀಕರಣ, ಎಂಪವರ್ಮೆಂಟ್ ಆಫ್ ಲೈಫ್, ಆ ದೃಷ್ಟಿಯಿಂದ ಈ ಥೀಮ್ ಇಟ್ಕೊಂಡು ಈ ಒಂದು ಸಮ್ಮೇಳನ, ಈ ಶೃಂಗ ಒಂದು ಸಂಘಟಿತ ಆಗ್ತಾ ಇದೆ. ಈ ಉದ್ಘಾಟನೆ 14ನೇ ತಾರೀಕಿನ ದಿನ ಬೆಳಗ್ಗೆ ಮೇಘಾಲಯ.